ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಮಾವ ಅವ್ರಿಗೆಲ್ಲ ಅಡುಗೆ ಎಲ್ಲ ಮಾಡ್ಕೊಟ್ಬಿಡ್ಬೇಕು. ಆಮೇಲೆ ಹಿಂಗೆ ಇದ್ರೆ ಮಾವ ಬೈತದೆ, ಹೊಸ ಮದುವೆನು ಕೆಲಸ ಎಲ್ಲ ಏನಕ್ಕೆ ಮಾಡಿದಿ ಅಂತ. ಬೇಡ, ಪಟ ಪಟ ಮಾಡಿ ಮುಗಿಸ್ಬಿಟ್ಟು ಆಮೇಲೆ ಒಳಗಡೆ ಕೆಲಸ ಮಾಡ್ಕೊಂಡು ಪೂಜೆ ಗೀಜೆ ಮಾಡಿಬಿಟ್ಟು ಮಾವವ್ರಿಗೆ ಟೀನೆಲ್ಲ ಕಾಯಿಸ್ಕೊಟ್ಬಿಡಕ್ಕಾಯ್ತದೆ. ಆಮೇಲೆ ಮಾವ ಬೈಗಿದ್ಬಿಟ್ಟಾರು ಅತ್ತೆ ಅವ್ರಿಗೆ, ಹಾಂ ಯಾತಕ್ಕೆ ಇನ್ ಕೈಲಿ ಕಸ ಗುಡಿಸ್ತಾ ಇದೆಯಾ ಹೊಸ ಮದುವೆನು ಅಂತ. ಆಮೇಲೆ ಹಿಂಗೆ ಇದ್ರೆ ಬೈತಾರೆ, ಹೊಸ ಮದುವೆನು ಹಿಂಗಿದ್ರೆ ಚೆನ್ನಾಗಿರೋಕ್ಕಿಲ್ಲ, ಅಚ್ಚುಕಟ್ಟಾಗಿ ಕೈ ತುಂಬ ಬಳೆಗಳೆಲ್ಲ ಹಾಕು ಅಂತ. ಕೆಲಸ ಎಲ್ಲನೂ ಮಾಡಿಬಿಟ್ಟು ಅಚ್ಚುಕಟ್ಟಾಗಿ ಆಮೇಲೆ ಸ್ನಾನ ಗೀನ ಮಾಡ್ಕೊಂಡು ಪೂಜೆ ಮಾಡಬೇಕಲ್ಲ, ಅದಕ್ಕೆ ಅಚ್ಚುಕಟ್ಟಾಗಿ ರೆಡಿ ಆಯ್ತೀನಂತೆ. ಪರವಾಗಿಲ್ಲ, ಮಾವರು ಅತ್ತೆಯವರು ಚೆನ್ನಾಗಿ ನೋಡ್ಕೊತವ್ರೆ.
ಅಲ್ಲ, ಇನ್ನುವೇ ನೀರು ಕಾಲಿಲ್ವಾ?
ಇಲ್ಲ ಕಣತೆ, ಈಗ ಹೋಗು ಈಕಬೇಕು.
ನೆನ್ನೆನೆ ಹೇಳಿಲ್ವಾ ನಾನು, ಈ ಒತ್ತ ತರನೇ ಎದ್ಬಿಟ್ಟು ಜಲ್ದಿಯಾ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನೀರು ಇಟ್ಕೊಂಡು ಪೂಜೆ ಮಾಡು ಮೊದ್ಲು ಅಂತ. ನೀನೇನು ಹಿಂಗ್ ತಳಾರಾದ್ರೆ ಕತೆ ಮುಗೀತು ಅಷ್ಟೇ. ಸಂಸಾರ ಎಲ್ಲ ಹೆಂಗ್ ದುಗಿಸ್ಕೊ ಹೋಗೋದು, ಹೆಂಗ್ ಮಟ್ಟದು, ಹೆಂಗ್ ಮಾಡೋದು? ಇಷ್ಟೊಂದರಿ ತಳಾರ್ವಾ? ಈ ಪಟ ಪಟ್ಟೆ ಮಾಡಕ್ ಕಲಿ ನೀನು. ಅಲ್ಲ ಕಂದೇವಿ, ಜಲ್ದಿ ಜಲ್ದಿ ಮಾಡಕ್ ಕಲಿಬೇಕು ತಾನೆ ನೀನು ಕೆಲ್ಸವಾ? ನಿಮ್ಮ ಮಟ್ಲು ಹಿಂಗೆ ಮಾಡ್ತಿದ್ಯಾ, ಹಿಂಗೆ ಮಾಡ್ತಿದ್ಯಲ್ಲ ಒಟ್ಲುವೆ? ಇಷ್ಟು ತಳಾರಾದ್ರೆ ಎಣ್ಣೆಕ್ಳು ಸರಿ ಕಾಣಕ್ಕಿಲ್ಲ ಕತೆ, ಪಟ ಪಟ್ನೆ ಕಲಿ. ಇಲ್ಲ, ನಿಮ್ಮ ಮಾವ ಹೊಲ್ಕೆ ಇಟ್ ಮಾಡ್ಕೊ ತಕ ಬಾ ಅಂತು. ನಾನು ಏನ್ ಮಾಡ್ಲಿಲ್ಲ ಅನ್ಕೋ, ನೀನೇ ಮಾಡ್ಬೇಕು ತಾನೆ. ಹಿಂಗ್ ನಿಧಾನ ಅಂದ್ರೆ ಅವ್ರಿಗೆಲ್ಲ ಯಾವಾಗ ಇಟ್ಕೊಡೋದು, ಅದನ್ನೆಲ್ಲ ಮಾಡೋದು. ಏ ನೀನು ಪಟ ಪಟ್ನೆ ಮಾಡೋದ್ ಕಲ್ತ್ಕೋ ಆಯ್ತಾ? ಆಮೇಲೆ ನಿಮ್ಮ ಮಾವ ಬಂದು ನನ್ಗುಗ್ದದು ಎಲ್ಲ ಕೆಲಸ ಹಿಳ್ಕನೆ ಮಾಡಿಸ್ತಾಳೆ ಅಂತ.
ಅತ್ತೆ ಇಲ್ಲ ಕತ್ ಬಿಡಿ, ಮಾವ ಬರಗಂಟ ಎಲ್ಲನೂ ಮಾಡತ್ತೀನಿ ಕೆಲ್ಸವ.
ಸರಿ, ಪಟ ಪಟ್ಟೆ ಮಾಡಕ್ ಕಲಿ. ಬಾರಿಯ ನಿಧಾನ ಆಗೋಯ್ತು ಈ ಕೆಲಸ, ಬರೀ ಎಲ್ಲ ಮಾಡ್ತಿರೋದು ನೀನು, ಬಾರಿ ನಿಧಾನ ಆಗೋಯ್ತು. ಆ ಕಡ್ಡಿಲಿ ಹೆಚ್ಚಾಗಿ ಅಚ್ಚುಕಟ್ಟಾಗಿ ಉಜ್ಜು. ಅಲ್ಲೋಡು ಮನೆಯೆಲ್ಲ ಹೆಂಗ್ ಉಜ್ಕೊ ಬಂದಿದಿ ಬರ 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 ಹಂಗೆ. ಅಲ್ಲ ಗೆರೆಗಳು ಹಂಗೆ ಕಾಣ್ತಾ ಕೂತಾವಲ್ಲ. ಅಚ್ಚುಕಟ್ಟಾಗಿ ಹಿಂಡು ಅಜ್ಜಿ ಹಿಂಡಿ ಅಚ್ಚುಕಟ್ಟಾಗಿ ಒರ್ಸು. ಅಲ್ಲೋಡು, ನೋಡಕೈತದ ಕಣ್ಣಲ್ಲಿ ಏನು ಗೆರೆ ಗೆರೆಗಳು ಬಂದು ಕೂತಾವಲ್ಲ.
ಸರಿ ಬಿಡಿ, ಹಂಗ ಆದ್ನೆ ಮತ್ತೆ ಇನ್ನೊಂದ್ಸಲಿ ಒರೆಸ್ತೀನಂತೆ.
ಸರಿ, ಪಟ ಪಟ್ನೆ ಅಚ್ಚುಕಟ್ಟಾಗಿ ಒರ್ಸು. ಅದೇನು ಆಚೆಲಿ ರಂಗೋಲಿ ಹಂಗಾಕಿದೆಯಲ್ಲ ನೀನು? ಏನು ಅತ್ತಗೊಂದ್ ಗೆರೆ ಇತ್ತಗೊಂದ್ ಗೆರೆ ಅಚ್ಚುಕಟ್ಟಾಗಿ ಗೆರೆ ಹಾಕೋದು ಕಲ್ತಿಲ್ವಾ? ಅಚ್ಚುಕಟ್ಟಾಗಿ ನಾಳೆಯಿಂದ ಅಚ್ಚುಕಟ್ಟಾಗಿ ಎಲ್ಲಾನು ಕಲ್ತ್ಕೊಂಡು ಅಚ್ಚುಕಟ್ಟಾಗಿ ಮಾಡ್ಕೋಗು. ಇವತ್ತು ಒಂದ್ ದಿವಸ ಏನೋ ಹೊಸ್ದು ಗೊತ್ತಾಗಿಲ್ಲ ಅಂದ್ಬಿಟ್ಟು ಬಿಟ್ಟಿವ್ನಿ. ನಾಳೆಯಿಂದ ಅಚ್ಚುಕಟ್ಟಾಗಿ ಎಲ್ಲನೂ ಅಚ್ಚುಕಟ್ಟಾಗಿ ಕೆಲಸ ಕರಿಮಣಿನೆಲ್ಲ ಮಾಡ್ಕೊಂಡು ಹೋಗು. ಆಮೇಲೆ ನಮ್ಮತ್ತೆ ಬೋದ್ಲು ನಮ್ಮತ್ತೆ ಆಡಿದ್ಲು ಅಂತ ಅನ್ಬೇಡ, ಆಯ್ತಾ? ಅರ್ಥ ಆಯ್ತಾ? ಆಮೇಲೆ ಹಿಂಗ್ ಬೋದ್ಲು ಹಂಗ್ ಬೋದ್ಲು, ನಮ್ಮತ್ತೆ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಏನು ಹೇಳಕ್ಕೂ ಹೋಗ್ಬೇಡ, ಬರಕ್ಕೂ ಹೋಗ್ಬೇಡ. ನನಗೆ ಹೇಳೋದು ಅಷ್ಟೇ, ನನಗೆ ಏನೇ ಇದ್ರು ನೆಟ್ವಾಗ ನೇರವಾಗಿ ಮಾತಾಡೋದೇ. ಸುಮ್ಮನೆ ಅತ್ತಗೊಂದು ಇತ್ತಗೊಂದು ಮಾತಾಡಕ್ ನಂಗೆ ಬರಕ್ಕೂ ಇಲ್ಲ ಏನೂ ಇಲ್ಲ. ನಾಳೆಯಿಂದ ಅಚ್ಚುಕಟ್ಟಾಗಿ ಎಲ್ಲ ಕೆಲಸನೂ ಮಾಡು. ಇವತ್ತೊಂದು ದಿವಸ ಏನೋ ಹೊಸ ಅವಳು ಗೊತ್ತಿಲ್ಲ, ಹೊಂದ್ಕೋಬೇಕು ಅನ್ನೋ ಬಿಡ್ತೀನಿ. ಗೊತ್ತಾಗ್ಲಿಲ್ಲ ಅಂದ್ರೆ ಏನಾರು ಕೇಳು, ಏನ್ ಮಾಡ್ಬೇಕಾದ್ರು ಕೇಳು. ಆಮೇಲೆ ನಿನ್ ನಿನ್ಗೆ ಇಷ್ಟ ಬಂದಂಗೆ ನೀನ್ ನೀನೇ ಎಲ್ಲನೂ ಮಾಡ್ಕೊತಾ ಕೂತ್ಕೋಬೇಡ. ಕೇಳು, ಇಲ್ಲಿ ಮನೆಯಲ್ಲಿ ಅವರೇ ಹಿರಿಯವ್ರನ್ನ ಹಿರಿಯವ್ರನ್ನ ಕಿರಿಯವ್ರನ್ನ ಕೇಳ್ಬಿಟ್ಟು ಮಾಡು. ಆಮೇಲೆ ಬಂದ ತಕ್ಷಣ ಯಜಮಾನ್ಕೆ ಥರ ಆಡಕ್ ಹೋಗ್ಬೇಡ. ಇಲ್ಲಿ ದೊಡ್ಡವ್ರು ಅವರೇ, ಅವ್ರ ಮಾತಾ ಕೇಳ್ಕೊಂಡು ಬಟ್ಕೊಂಡು ಬದುಕು ಗಿದ್ಕು ಮಾಡ್ಕೊಂಡು ಹೋಗು, ಆಯ್ತಾ?
ಹ್ಞೂ ಸರಿ ಕಣತ್ತೆ.
ಆಮೇಲೆ ನನ್ನ ಗಂಡನ ಸ್ವಂತ ಹೂವಲ್ಲ, ನನ್ನ ಗಂಡನ ಚಿಕ್ಕವ ಹಂಗೆ ಹಿಂಗೆ ಅಂದ್ಬಿಟ್ಟು ನನ್ನ ಕಡೆಗಣಿಸ್ಬಿಟ್ರೆ ಆಮೇಲೆ ಸರಿ ಐತಿಲ್ಲ. ನಿಮ್ಮ ಮನೆಗೆ ಈಗ ನಾನೇ ಎಲ್ಲನೂ. ನಾನು ಯಾವಾಗ ಮದುವೆ ಆಗಿ ಬಂದೆ ಆಗ್ಲಿಂದ ಇಲ್ಲಿ ನಡೆಯೋದಕ್ಕೆಲ್ಲಕ್ಕೂ ನಾನೇ ಮಾಡೋದು ಮಟ್ಟದು. ಈ ಮನೇಲಿ ಜವಾಬ್ದಾರಿ ಜವಾಬ್ದಾರಿ ನನ್ನಿಂದ ಎಲ್ಲ ನಡೆಯೋದು. ಎಲ್ಲವ ನಾನು ಕೇಳ್ಕೊಂಡು ಎಲ್ಲ ಕೆಲಸನೂ ಮಾಡೋದು, ಅರ್ಥ ಆಯ್ತಾ? ನೀನು ಆಮೇಲೆ ಮಾವನೊಬ್ರನ್ನ ಕೇಳಿದ್ರೆ ಸಾಕು, ಇಲ್ಲ ನಿನ್ ಗಂಡನೊಬ್ಬರನ್ನ ಕೇಳಿದ್ರೆ ಸಾಕು ಅಂದ್ಬಿಟ್ಟು ಹಂಗೆ ಹಿಂಗೆಲ್ಲ ನಡೆಯೋಕ್ಕಿಲ್ಲ ಈ ಮನೇಲಿ. ನಾನು ಹೇಳ್ದಂಗೆ ಆಗ್ಬೇಕು.
ಹ್ಞೂ ಸರಿ ಕತೆ ಬಿಡಿ ಅತ್ತೆ, ಮಾಡ್ತೀನಿ ಕತ್ ಬಿಡಿ.
ಸರಿ ಸರಿ, ಪಟ ಪಟ್ನೆ ಮಾಡು. ಇದೇನು ಎಂಟು ಗಂಟೆ ಆಗಕ್ಕೆ ಮತ್ತೆ ಇನ್ನು ಪೂಜೆನೂ ಮಣ್ಣಿಲ್ಲ, ಏನು ಮಣ್ಣಿಲ್ಲ, ಇನ್ನು ನೀರು ಹುಯ್ಕೊಂಡಿಲ್ಲ ಅಂತಿದಿ. ವಾಟ್ಕೆ ಯಾವಾಗ ಕೊಡೋದು? ಹೋಗ್ಲಿ, ಕಾಫಿ ನೀರನ್ನು ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ. ಅಯ್ಯೋ, ಕಸ ಗುಡಿಸ್ಬಿಟ್ಟು ಹೊಟ್ಟಿಲ್ ಕಸ ಗುಡಿಸಿ, ಆಸೆಲ್ ಕಸ ಗುಡಿಸಿ, ಮನೆ ಒರೆಸಿ, ರಂಗೋಲಿ ಹಾಕಕ್ಕೆ ಎರಡು ಗಂಟೆ ಬೇಕಾ? ಎರಡು ಗಂಟೆ ಓದ್ಬೇಕಾ? ನಾನ್ ಕಣೆ ಕಣಪ್ಪ, ಇಷ್ಟು ನಿಧಾನ ಹೆಂಗ್ಸ ನಾನಂತೂ ಕಾಣೆ. ಹಿಂಗಾಗ್ಬಿಟ್ರೆ ಭಾರಿ ಕಷ್ಟ ಆಗೋಯ್ತದೆ. ಪಟ ಪಟ್ನೆ ಕಲಿ.
ಅಲ್ಲ, ನಾನು ಇನ್ನೆಷ್ಟು ಹೊತ್ತು ಮಾಡೋಣ, ಇಷ್ಟು ಬೇಗ ಮಾಡ್ತೇನೆ, ಇನ್ನೂ ಬೇಗವಾ? ಅಯ್ಯಪ್ಪ, ನಂಗೆ ಹೆದ್ರಿಕೆ ಆಯ್ತದ ಕಣಪ್ಪ. ಇದೊಂದಿಷ್ಟು ಆಗಲ ಒರೆಸಿದ್ರೆ ಆಯಿತು. ಪಟ ಪಟ ಒರೆಸ್ಬಿಟ್ಟು ನೀರು ಇಕ್ಕ ಬಂದ್ಬಿಡ್ತೀನಿ. ನೀರು ಇಕ್ಕ ಬಂದ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಜಲ್ದಿಯ ನಾಷ್ಟ ಮಾಡ್ಕೊಡ್ಬೇಕು. ಇನ್ನೂ ಟೀನೇ ಕಾಯಿಸ್ಕೊಟ್ಟಿಲ್ಲ ಅಂತಾನೆ ಅತ್ತೆಯವ್ರು ಹೇಳಂಗೆ ಎಂಟು ಗಂಟೆ ಆಯಿತು. ಅವ್ವ ಹೇಳಿತು, ನೀನು ಆರು ಗಂಟೆ ಇಲ್ಲ ಜಾಸ್ತಿ ಅಂದರೆ ಏಳು ಗಂಟೆ ಒಳಗೆ ಟೀಗೆ ಮಡಿ ಕೊಡಬೇಕು ಅವ್ರಿಗೆ, ಒಂಬತ್ತು ಗಂಟೆ ಅಷ್ಟೊಳಗೆ ನಾಷ್ಟ ಗೀಷ್ಟ ಕೊಡಬೇಕು, ಮಧ್ಯಾಹ್ನಕ್ಕೆ ಊಟ ಎಲ್ಲ ಕೊಡಬೇಕು ನೀನು ಅಂತ ಎಲ್ಲ ಹೇಳಿತು. ಇದೊಂದು ಮಾಡೋದು ಇಷ್ಟೊತ್ತಾಯ್ತೋಯ್ತಲ್ಲಪ್ಪ. ನಮ್ಮ ಮಟ್ಟಿಲೇನೋ ಜಲ್ದಿ ಜಲ್ದಿ ಮಾಡ್ಕೊ ಹೋಯ್ತಿದ್ದೋ, ಇಲ್ಲಿ ಇಷ್ಟೊತ್ತಾಗೋಯ್ತಲ್ಲ. ಮಾವರು ಬಂದ್ಬಿಟ್ಟು ಟೀ ಕೊಟ್ಟೆ ಇಲ್ವಲ್ಲ ಅಂದರೆ ತಡ ಹೋಯ್ತೀನಿ ಜಲ್ದಿ ಸಾಕು ಕತೆ. ದೇವರೇ ಭಗವಂತ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಒಳ್ಳೆ ಆರೋಗ್ಯ, ಆಯುಸ್ಸು, ಸುಖ, ಸಂತೋಷ, ನೆಮ್ಮದಿನೆಲ್ಲ ಕೊಟ್ಟು ಚೆನ್ನಾಗಿ ಮಾಡಪ್ಪ ದೇವರೇ. ನನಗೆ ಈ ಮನೇಲಿ ಯಾವುದೇ ತಪ್ಪು ಮಾಡ್ದಂಗೆ ಅಚ್ಚುಕಟ್ಟಾಗಿ ಇರಂಗೆ ಮಾಡಪ್ಪ ದೇವರೇ. ನಮ್ಮ ಅವ್ವ ನಮ್ಮ ಅಪ್ಪ ಇಲ್ಲ, ನಮ್ಮ ಅವ್ವನ ಚೆನ್ನಾಗಿ ನೋಡ್ಕಪ್ಪ, ನಮ್ಮ ಅಣ್ಣನೂ ಚೆನ್ನಾಗಿ ನೋಡ್ಕೊ, ಎಲ್ಲರಿಗೂ ಒಳ್ಳೇದು ಮಾಡು. ಚಾಮುಂಡೇಶ್ವರಿ ತಾಯಿ ಶಕ್ತಿ ಕೊಡವ್ವ, ಎಲ್ಲ ಕಷ್ಟ ಸುಖನೆಲ್ಲನೂ ಸಹಿಸ್ಕೊಂಡು ನೂರು ನೂರು ಕಾಲ ಚೆನ್ನಾಗಿರಂಗೆ ಮಾಡಪ್ಪ ದೇವ್ರೇ. ಮನೆ ಇರೋರಿಗೆಲ್ಲ ಒಳ್ಳೇದು ಮಾಡು. ಮಾವ ತಗೊಳ್ಳಿ ಟೀಯ.
ಟೀ ಒಳ್ಳೆ ಮಸ್ತಾಗದೆ ಕಣವ ದೇವಿ, ಟೀ ಭಾರಿ ಚೆನ್ನಾಗದೆ. ನನಗಂತೂ ದೇವಿ ಭಾರಿ ಖುಷಿ ಆಗ್ಬಿಟ್ಟದೆ ಕಣವ, ಭಾರಿ ಖುಷಿ ಆಗದೆ. ನಿನ್ನ ಮದುವೆ ಮಾಡ್ಕೊ ಬಂದ್ಬಿಟ್ಟು ಭಾರಿ ಖುಷಿ ಆಗದೆ. ನೀನಿಲ್ಲಿ ಏನು ಬೇಜಾರು ಮಾಡ್ಕೋಬೇಡ, ಇದು ನಿನ್ನ ಮನೆ, ನಿಮ್ಮ ಅಪ್ಪನ ಮನೇಲಿ ನೀನು ಹೆಂಗಿದ್ದೆ ಹಂಗಿರು, ಆಯ್ತಾ? ಏನಾದ್ರು ಬೇಕಾದ್ರೆ ಕೇಳು, ಕಷ್ಟ ಸುಖ ಇದ್ರೆ ಹಂಚ್ಕೋ. ನಿಮ್ಮ ಅಪ್ಪನ ಮನೇಲಿ ನೀನು ಹೆಂಗಿದ್ದೆ ಹಂಗೆ ಇರು. ಇದು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಿಮ್ಮ ಅತ್ತೆ ಅವಳೆ, ನಿನ್ನ ಗಂಡ, ನಾ ಮೂರೇ ಜನ, ಹಾಂ ನೀನೊಬ್ಳು, ಈಗ ನಾಲ್ಕು ಜನ ಇವಿ. ನಿಮ್ಮ ಮನೇಲಿ ಹೆಂಗಿದ್ದೆ ಹಂಗೆ ಆರಾಮಾಗಿ ಖುಷಿ ಖುಷಿಯಾಗಿರು. ಏನಾರು ಗೊತ್ತಾಗ್ಲಿಲ್ಲ ಅಂದರೆ ನಿಮ್ಮ ಅತ್ತೆ ಅವಳೆ ಹೇಳ್ಕೊಡ್ತಾಳೆ, ಅವಳನ್ನ ಕೇಳ್ಬಿಟ್ಟು ಮಾಡ್ಬಿಟ್ಟು ಕಲ್ತ್ಕೊ. ಆಮೇಲೆ ಅವಳು ದುಸಿ ಬಾಯಿ ಜೋರು, ನೀನು ಬೇಜಾರು ಮಾಡ್ಕೋಬೇಡ. ಅವಳು ಭಾರಿ ಒಳ್ಳೆಯವಳು, ಅರೆ ಬಾಯಿ ಹೊಸಿ ಜೋರು, ನೀನು ಅದು ತಲೆಗಿಲೆಗೆ ಹಾಕಬೇಡ ಮಗಳೇ, ಆಯ್ತಾ ಮಗಳೇ ದೇವಿ?
ಹ್ಞೂ ಸರಿ ಮಾವ.
ಆಮೇಲೆ ಅವ ಏನು ಮಾಡ್ತಿದ್ದಾನ ಅವನು ನಾಗರಾಜ? ಏನು ಮಾಡ್ತಿದ್ದನು?
ಮಾವ ಆಗಲೇ ಅಪ್ಪ ಕರೀತದೆ ಅಂದ್ಬಿಟ್ಟು ಹೋದ್ರು.
ಅಪ್ಪ ಕರೀತದೆ ಅನ್ಬಿಟ್ಟು ಹೋದ? ಎಲ್ಲಿಗೆ ಹೋದ?
ನನಗೆ ಗೊತ್ತಿಲ್ಲ, ನೀವು ಕರೆದಿ ಅಂದ್ಬಿಟ್ಟು ನಾವು ಸುಮ್ಮನೆ ಕಣ್ ಮಾವ, ನಂಗೆ ಗೊತ್ತಿಲ್ಲ.
ಹ್ಞೂ ಸರಿ ಬಿಡು, ಎಲ್ಲೋ ಕರೆದ್ನೇನೋ ನಾನೇ ಮರ್ತ್ಕೊಬಿಟ್ಟಿವ್ನಿ. ನೀ ಕುಡ್ದವ ಕಾಪಿಯ?
ಹ್ಞೂ ಇಲ್ಲ ಮಾವ, ಈಗ ಕುಡಿಬೇಕು.
ಹ್ಞೂ ಸರಿ. ಏನಾದ್ರು ಕೆಲಸ ಕೆಲಸ ಗೊತ್ತಾಗ್ಲಿಲ್ಲ ಅಂದರೆ ಹೇಳಿದ್ನಲ್ಲ, ಹೇಳ್ಸ್ಕೊ, ಏನಾದ್ರು ಬೇಕಾದ್ರೆ ಕೇಳು. ಆಮೇಲೆ ಇವಳು ಅವಳೆ ಕಮ್ಲಿ, ಗೊತ್ತಲ್ಲ ನಿಂಗೆ ಕಮ್ಲಿ ಬತ್ತೆ ಅಂತಲ್ಲ ಆಗ ಗಟ್ಟಿಗೆ, ಅವಳು ಅವಳೆ, ಅವಳ ಕೈಲೂ ಹೇಳ್ಸ್ಕೊ. ಬೇಕು ಅಂದ್ರೆ ನಿಮ್ಮ ಅತ್ತೆ ಅವಳೆ, ಅವಳ ಕೈ ಲಕ್ಷ್ಮಿ, ಪುಟ್ಟ ಲಕ್ಷ್ಮಿ ಅವಳಲ್ಲ, ಅವಳ ಕೈಲಿ ಹೇಳ್ಸ್ಕೊ. ಆಮೇಲೆ ಏನಾದ್ರು ಬೇಕಾದ್ರೆ ನಿನ್ನ ಗಂಡನ್ ಕೇಳು, ಇಲ್ಲ ನಮ್ಮನ್ನೇ ಕೇಳು. ನಿಮ್ಮಪ್ಪ ಅವ್ವ ಅನ್ನ ಹೆಂಗೆ ಕೇಳ್ತಿದ್ದೆ ಹಂಗೆ ಕೇಳು, ನಾವು ತಂದು ಕೊಡ್ತೀವಿ, ಮಾಡ್ಕೊಡ್ತೀವಿ, ತಲೆ ಕೆಡ್ಸ್ಕೊಬೇಡ. ನಮ್ಮ ಜೊತೆಗೆ ನೀನು ಏನು ಬೇಡ, ಒಂದು ಇಪಾಟಿ ಇಟ್ಟು ತಿರ್ಕೊಟ್ಬಿಟ್ಟು ಮನೆಗಿನೇ ವರ್ತನ ಮಾಡ್ಕೊಂಡು ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಇದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನಿನ್ನ ಹೊಲಪ್ಪ ಮೊಟ್ಟು ಅಂತ ಅನ್ನಕ್ಕಿಲ್ಲ. ಹಾಳು ಕಾಳಿಗೆಲ್ಲ ನೀನು ಅಡುಗೆ ಮಾಡಕ್ಕೆ ಹೋಗ್ಬೇಡ. ಬರೀ ಒಂದು ನಮ್ಮ ನಾಲ್ಕು ಜನಕ್ಕೆ ಮಾಡ್ಕೊ ನೀನು, ಕಲ್ತ್ಕೊಂಡ್ಮೇಲೆ ಆಮೇಲೆ ಮಾಡುವಂತೆ. ಈಗ ಬರೀ ಒಂದು ನಮ್ಮ ನಾಲ್ಕು ಜನಕ್ಕೆ ಅಡುಗೆ ಮಾಡ್ಕೊ. ಏನಾರು ಹಾಳು ಕಾಳಿಗೆ ಅಡುಗೆ ಮಾಡ್ಬೇಕಾರೆ ಹೇಳು, ನಾ ಹೇಳ್ತೀನಿ ಅವ್ರಿಗೆ. ಪುಟ್ಟಲಕ್ಷ್ಮಿಗೆ ಅವಳೇ ಮಾಡ್ಕೊ ಹೋಯ್ತಾಳೆ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ. ಖುಷಿ ಖುಷಿಯಾಗಿರು, ನೆಮ್ಮದಿಯಾಗಿರು. ಈಗ ಮದ್ವೆಯಾಗಿ ಬಂದಿದ್ದಿ, ಒಂದ್ ಕಳಕ್ಕೆ ಬಾರಿ ದಿನ ತಕತದೆ. ಅದಕ್ಕೆ ನೀನು ತಲೆ ಕೆಡ್ಸ್ಕೊಬೇಡ. ಏನಾರು ಕಲ್ತ್ಕೊಳ್ಳಿಲ್ವಾ ತಳ ಅರ್ಧ ಕಲ್ತ್ಕೊ, ಎದ್ರುಕೊಳಕ್ ಹೋಗ್ಬೇಡ. ಈ ಮನೆ ನಿಮ್ಮ ಮನೆ. ಆಮೇಲೆ ಏನಾದ್ರು ಗೊತ್ತಾಗ್ಲಿಲ್ಲ ಅಂದ್ರೆ ಎದುರ್ಕೊಳ್ಳೋದು, ಗಾಬರಿ ಆಗೋದು ಹಂಗೆಲ್ಲ ಮಾಡಬೇಡ. ಸುಮ್ಮನೆ ನಿಮ್ಮ ಮನೇಲಿ ಹೆಂಗಿದ್ದೆ ಹಂಗೆ ಇರು, ಆಯ್ತಾ? ಏನಾದ್ರು ತೊಂದರೆ ಆದರೆ ಹೇಳು. ನಾಗರಾಜ ಏನಾರು ಅನ್ನೋ ಮಟ್ಟದ್ನೋ ಹಂಗೆ ಮಾಡಿದ್ರೆ ಹೇಳು, ನಾವು ಅವನಿಗೆ ಬುದ್ಧಿವಾದಕ್ಕಿದ್ದ ಹೇಳ್ತೀವಿ. ಅಪ್ಕಿಪ್ಪನ ಮನೆ ಗ್ಯಾಪ್ನಾದ್ರೆ ಹೇಳು, ನಾವು ಅವ್ವ ಅವ್ರನ್ನು ಕರ್ಸೋಕಾಯ್ತದೆ, ನಿಮ್ಮ ಅಣ್ಣ ಅವ್ರನ್ನು ಕರ್ಸೋಕಾಯ್ತದೆ. ಹಾಂ, ಅಚ್ಚುಕಟ್ಟಾಗಿ ಇರುವಂತೆ. ಹಾಂ ಸರಿ ಕಣವ, ಏನಾದ್ರು ಬೇಕಾದ್ರೆ ಕೇಳವ.
ಹ್ಞೂ ಸರಿ ಮಾವ.
ಅಲ್ಲ, ಈ ಬಡ್ಡಿ ಐದ ನಾಗರಾಜ ಎಲ್ಲಿಗೆ ಹೊಂಟೋದ? ಈ ಎಣ್ಣ ಅಚ್ಚುಕಟ್ಟಾಗಿ ಮಾತಾಡ್ಸ್ದ ಮಟ್ಟದ ಮದುವೆ ಆಗಿ ಇವನು ಎಡ್ತಿ ಅನ್ನೋ ಪ್ರೀತಿ ಇಲ್ಲ ಏನಿಲ್ಲ. ಮೊದ್ಲು ಹೆಂಗಿದ್ದ ಹಂಗೆ ಅವನೆಲ್ಲ ಇವನು ಈಗಲೂ. ಬಡ್ಡಿ ಐದನ್ಗೆ ಸರಿಯಾಗಿ ಮಾಡ್ಬಿಡ್ತೀನಿ ಸರಿಯಾಗಿ. ಏನು ಜವಾಬ್ದಾರಿ ಇಲ್ದಾನೆ ಕುಣಿತ ಜವಾಬ್ದಾರಿ. ಈಗ ಮದುವೆ ಮಾಡಿ ನೀ ಎಡ್ತಿ ಸಾಕು ನೀನು ಸಾಕು. ಹೇಳ್ತೀನಿ ಹೆಣ್ಗೆ ಅಟ್ಲಿ ಆರಾಮಾಗಿರವ, ತಲೆಗಿಲ್ಲ ಕೆಡ್ಸ್ಕೊಬೇಡ, ಏನೇನು ಬೇಕು ತನ್ಸ್ಕೋ, ಉಣ್ಣು, ಕೇಳು, ಅದು ತಂದ್ಕೊಡು ಇದು ತಂದ್ಕೊಡು ಅಂತ. ಆ ಬಡ್ಡಿ ಐದ ಜವಾಬ್ದಾರಿ ಇಲ್ದಾನೆ ಇಲ್ದಾನೆ ಕುಣಿತಾನೆ. ಮ ಅಲ್ಲ, ನಾನು ಕರ್ದೆ ಅಂದ್ಬಿಟ್ಟು ಎಲ್ಲಿಗೆ ಹೋದ ಅವನು? ಬರಲಿ, ಸರಿಯಾಗಿ ಮಾಡ್ತೀನಿ. ನಾನು ಕುಂಟ್ಕಾಲ್ ಮುರ್ದು ಮೂಲೆ ಕೂರಿಸ್ತೀನಿ ದರಿದ್ರ ಮಗನ್ಗೆ. ಹಾಂ, ನಾನು ಕರ್ದೇ ಇಲ್ಲ, ನಾನೆಲ್ಲ ಹೆಣ್ಣು ಬೇಜಾರು ಮಾಡ್ಕೊಬಿಡ್ತದೆ ಅಂದ್ಬಿಟ್ಟು ನಾನೇ ಮಾತ್ಕೊಂಡೇನೋ ಅಂತ ಸುಮ್ಮನೆ ಆಯ್ತೀನಿ. ಒಂದು ಕೆಲಸ ಮಾಡ್ಕೊಡೋದ ಮಟ್ಟದ ಇಲ್ಲ ಹೆಣ್ಣು ಮದುವೆ ಆಗದೆ ಹಾಂ ಒಸಿಯೇ ಏನು ಎತ್ತ ಮನೆಯ ಕಷ್ಟ ಸುಖ ಹೇಳ್ಕೊಡೋದ ಅಂತಂದೇನೆ ಬಿಟ್ಬಿಟ್ಟು ಅದು ಎತ್ತಗೆ ಹೋಗೋನೆ ಬೋಳಿ ಮಗ, ದದ್ರ ಸೂಳೆ ಮಗ. ಮಾಡ್ತೀನಿ ಅವಳಿಗೆ. ಥೂ, ಇವನಿಂದ ರೋಗನ್ನೆಲ್ಲ ಬೈಬೇಕು ಇವನಿಂದ.
ಏನು ಮಾಡನೆ ಖುಷಿಯ ಪುಟ್ಲಕ್ಷ್ಮಿ ಖುಷಿ ಹೇಳ್ಬೇಕು. ಅವಳ ಬಾಯಿ ಬಜಾರ್ ಬಾಯಿ, ಯಾರು ಬಂದ್ರೂ ಯಾರು ಏನು ಎತ್ತಾನಲ್ಲ, ಬಾಯಿ ಬಡ್ಕತ್ತಾ ಇರ್ತಾಳೆ. ಅವಳಿಗೋಸಿ ಬುದ್ಧಿವಾದ ಹೇಳ್ಬೇಕು. ಆಮೇಲೆ ಹೆಣ್ಣುಡ್ರೆ ಬಾರಿಯ ಮೆತ್ತಗದೆ, ಹಾಂ ಆಮೇಲೆ ಎದ್ಗಿದ್ರು ಕೊಟ್ಬಿಟ್ಟದ ಅವಳು ಬಿಡೋ ಬಾಯಿಗೆ. ಅವಳಿಗೋಸಿ ಹುಗ್ದಿ ಉಪ್ಪು ಹಾಕ್ಬೇಕು. ಅವಳಂತೂ ಬಾಯಿ ಬಿಟ್ಕೊಂಡೇ ಬಿದ್ದಿರ್ತಾಳೆ, ಬಿಟ್ಕೊಂಡೇ. ಒಳ್ಳೆ ಹೆಣ್ಣು. ಏನೋ ಈ ಹೆಣ್ಣ ಮದುವೆ ಮಾಡ್ಕೊಂಬಂದಿದ್ಕೆ ಹೆಂಗೋ ನನ್ನ ಮನೆ ಏನೋ ಉದ್ಧಾರ ಆಯ್ತದೆ ಕಣಪ್ಪ. ಮದುವೆ ಮಾಡ್ಕೊಳ್ಳೋದು ಮಾಡ್ಕೊತ ದೇವರು ಕೊಡೋದು ಕೊಡ್ತಾ ಒಳ್ಳೆ ಸೊಸೆನೇ ಕೊಟ್ಟ. ಬೇರೆ ಐಕ್ಳು ಹಿಂಗೆ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊ ಹೋಯ್ತಿದ್ವೋ ಇಲ್ವೋ, ಚೆನ್ನಾಗಿ ಒತ್ತನೆಲ್ಲ ಮಾಡ್ಕೊ ಹೋಯ್ತದೆ, ಅರ್ಥ ಮಾಡ್ಕೊ ಹೋಯ್ತದೆ. ಹ್ಞೂ ಸರಿ ಮಾವ ಅಂದರೆ ಇನ್ನೇನು ಮಾತಾಡೋಕ್ಕಿಲ್ಲ. ಒಳ್ಳೆ ಹೆಣ್ಣು, ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ನಮಗೂ ಹೆಣ್ಮಕ್ಳು ಏನೂ ಇಲ್ಲ, ಹೆಣ್ಮಗಿನಾಗೆ ನಮ್ಮನೆ ಹೆಣ್ಮಗಿನಾಗೆ ನೋಡ್ಕೋಬೇಕು. ನಮ್ಮನೆ ನಂಬಿಟ್ಟು ಬಂದದೆ. ಅವ್ನಿಗೆ ಮಾಡ್ತೀನಿ, ಅವ್ನಿಗೆ ಸರಿಯಾಗಿ ಕೆಲಸ ಮಾಡ್ತೀನಿ ಅವ್ನಿಗೆ. ಎಲ್ಲಿಗೆ ಹೋದ್ನಲ್ಲ, ಎಲ್ಲಿಗೆ ಹೋದ ಕಾಣೆ ಹೇಳಿ ನಾನು ರಾತ್ರಿಯ ಹೇಳಿ ಕಳ್ಸಿನಿ ಪುಟ್ಟಲಕ್ಷ್ಮಿ ಕೈಲಿ. ಒತ್ತರನೇ ಎದ್ದು ಇಬ್ರು ಗಂಡಿಡ್ತೀರಿ, ಇಬ್ರು ಪೂಜೆ ಮಾಡೋಕೆ ಹೇಳ್ಬಿಡು ದೇವಿಗೆ ಅಂತ. ಹ್ಞೂ ಅಂತ ಹೇಳೋಳೆ ಅವಳು. ಅವ್ನಿಗೆ ಹೇಳಿದಾನೋ ಇಲ್ವೋ ಗೊತ್ತಿಲ್ಲ. ಅವನು ಅವರಿಬ್ರು ಸರಿಯಾಗಿ ಸೇರ್ಕೊಬಿಟ್ಟವ್ರೆ. ಸರಿಯಾಗಿ ಮಾಡ್ತೀನಿ ಮಾಡ್ತೀನಿ ಈಗ ಹೋಗಿ ಅವ್ನಿಗೆ ಸರಿಯಾಗಿ ಕೆಲಸವ. ಹೆಣ್ಣಿನ ಮುಂದೆ ಏನಾರು ಅಂದರೆ ಬೇಜಾರು ಮಾಡ್ಕೊತದೆ. ಆಮೇಲೆ ಮಾಡ್ತೀನಿ ಅವನಿಗೆ.
ಮಾವ, ಟೀ ಸರಿಯಾಗಿದ್ದದ ಮಾವ? ಇನ್ನೇನಾರು ಹಾಲ್ಗಿಲ್ ಹಾಕ್ಬೇಕು ಇಲ್ಲ ಟೀ ಸೊಪ್ಪು ಸಕ್ಕರೆ ಜಾಸ್ತಿ ಆಗಿದ್ದದ ಕಡಿಮೆ ಆಗಿದ್ದದ?
ಏ ಇಲ್ಲ ಕಣ್ಮಗ, ಇಲ್ಲ, ಚೆನ್ನಾಗದೆ ಕಣವ, ಭಾರಿ ಚೆನ್ನಾಗದೆ. ಹ್ಞೂ ನನಗಂತೂ ಭಾರಿ ಭಾರಿ ಇಷ್ಟ ಆಗೋಯ್ತು ಕಣವ. ನೀನು ಮಾಡ ಟೀಯೋ ಎಲ್ಲ ನನಗಂತೂ ಭಾರಿ ಇಷ್ಟ ಆಗೋಯ್ತು. ಇದ್ರ ಬಗ್ಗೆ ಒಂದು ಮಾತೇ ಇಲ್ಲ, ಅಚ್ಚುಕಟ್ಟಾಗಿ ಒಗ್ತಾನ ಕಲ್ಸ್ಬಿಟ್ಟವ್ರೆ ನಿಮ್ಮ ಅವ್ವ.